ಕಾಂಗ್ರೆಸ್ ರಾಜ್ಯ ಸರ್ಕಾರ ಏನೊಂದು ಏನೊಂದು ಕಾರ್ಯಕ್ರಮಗಳನ್ನು, ಮೆರವಣಿಗೆಗಳನ್ನು I love Mohammed ಇದ್ದಕ್ಕಿದ್ದಾಗೆ ಏನಿದು ಹಬ್ಬ ಅಲ್ಲ, ಹಬ್ಬದ ಸಂಭ್ರಮ ಅಲ್ಲ, ಏನೂ ಇಲ್ಲದೆ ವಿನಾಕಾರಣ I love Mohammed ಅನ್ನೋಂಥ ಮೆರವಣಿಗೆಯನ್ನ ಮಾಡ್ತಿರೋಂಥದ್ದು ಯಾವ ಉದ್ದೇಶದಲ್ಲಿ? ಯಾರು ಇದರ ಹಿಂದೆ ಇದ್ದಾರೆ? ಸಮಾಜದಲ್ಲಿ ಈ ರೀತಿ ಕೋಮು ಗಲಭೆಗಳನ್ನು ಮಾಡಬೇಕು, ಪ್ರಚೋದಿಸಬೇಕು, ಶಾಮ್ ಸಮಾಜ ಶಾಂತಿ ಶಾಂತಿಯಿಂದ ಇರಬಾರ್ದು, ಗಲಭೆಯನ್ನು ಹುಟ್ಟಾಕಬೇಕು ಅನ್ನೋಂಥ ದುರುದ್ದೇಶದಿಂದ ಮಾಡ್ತಿರುವಂಥ ಒಂದು ಪ್ರಯತ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಮುಂಚೆನೂ ಮೆರವಣಿಗೆಗಳು ಪ್ರಾರಂಭ ಆಗೋ ಮುಂಚೆ ಪೋಸ್ಟರ್ಗಳು I love Mohammed ಅನ್ನುವಂಥ ಪೋಸ್ಟರ್ಗಳಿಂದ ಪ್ರಾರಂಭ ಆಯಿತು ದೇಶದಲ್ಲಿ ನಾನಾ ಭಾಗದಲ್ಲಿ. ಕರ್ನಾಟಕದಲ್ಲೂ ಇದು ಎಲ್ಲ ಒಂದು ಕಡೆ ಈ ಪೋಸ್ಟರ್ಗಳು ಹಾಕುವಂಥದ್ದು ಕೆಲಸಗಳು. ನಾನು ನಾನು ನಮ್ಮ ನಾಗರಿಕರಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ಇದಕ್ಕೆ ಸರ್ಕಾರ ಅಂತೂ ನಿಷ್ಕ್ರಿಯ ಆಗಿದೆ. ಸರ್ಕಾರ ಇದು ಯಾವುದಕ್ಕೂ ಕ್ರಮವನ್ನು ವಹಿಸದೆ, ಯಾವ ಒಂದು ಇಂಟೆಲಿಜೆನ್ಸ್ ಕಾರ್ಯವನ್ನು ಮಾಡದೆ ನಿಷ್ಕ್ರಿಯವರಾಗಿ ಇದಕ್ಕೆಲ್ಲ ಒಂದು ಕಡೆ ಕುಮ್ಮಕ್ಕು ಕೊಡುವಂಥ ಕೆಲಸಗಳು ಇವತ್ತು ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಿದೆ ಅನ್ನುವಂಥ ಆಪಾದನೆಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ನಾನು ಸಮಾಜದಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ಇದು ಯಾವುದಕ್ಕೂ ರೆಸ್ಪಾನ್ಸ್ ಕೊಡುವಂಥದ್ದು ಬೇಡ, ಇದಕ್ಕೆ ರೆಸ್ಪಾನ್ಸ್ ಕೊಡೋದು ಬೇಡ. ಅವರು ಉದ್ದೇಶಪೂರ್ವಕವಾಗಿ ಕೆಲವು ಜನ ನಮ್ಮ ಸಮಾಜ ಚೆನ್ನಾಗಿರೋದು, ಪ್ರಗತಿ, ಜೀವನ, ಬದುಕನ್ನು ಕಟ್ಕೊಳ್ತಿರೋದು ಎಲ್ಲ ಒಂದ್ ಕಡೆ ಹಾಳು ಮಾಡಬೇಕು, ಹಾಳು ಮಾಡಬೇಕು, ವ್ಯವಸ್ಥೆನ ಹಾಳು ಮಾಡಬೇಕು ಅನ್ನುವಂಥ ದುರುದ್ದೇಶದಿಂದ ಕೆಲವರು ಮಾಡ್ತಿರುವಂಥ ಷಡ್ಯಂತ್ರ, ಹುನ್ನಾರಗಳು ಅಂತ ಇದಕ್ಕೆ ಅಮಾಯಕರು ಬಲಿ ಆಗುವಂಥದ್ದು ಬೇಡ ಅಂತ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ ಹೇಳ್ತೀನಿ. ಸೌಹಾರ್ದತೆಯನ್ನು ಕಾಪಾಡ್ಕೊಳ್ಳಿ, ಶಾಂತಿನ ಕಾಪಾಡ್ಕೊಳ್ಳಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ವಿನಾಕಾರಣ ಇಲ್ಲದೆ ಇದು ಉದ್ಭವಗಳು ಆಗ್ತಿರೋದಂದ್ರೆ ಸರ್ಕಾರಕ್ಕೆ ಇದು ಏನು ಎಂತ ಸುರ್ಜೇವಾಲಾ ಅವರು, ರಣದೀಪ್ ಸುರ್ಜೇವಾಲಾ ಅವರಿಗೆ ವೋಟ್ ಚೋರಿ, ಚೋರಿ ಮಾಡ್ಕೊಂಡಿರೋರೇ ಚೋರಿ, ಎಲ್ಲಿ ಚೋರಿ, ಇಲ್ಲಿ ಹೋಗಿ I love Mohammed ಆಗ್ತಿದೆ, ಹೋಗಿ ನೋಡ್ರಿಯಪ್ಪ. ಸಮ ಸಮಾಜ ಅಲ್ಲಿ ಉರಿದು ಹೋಗ್ತಿದೆ. ಇದ್ರ ಬಗ್ಗೆ ಗಮನ ವಹಿಸೋದ್ ಬದಲು ಸರ್ಕಾರ, ಇವರು, ಇನ್ನೊಬ್ರು, ಮತ್ತೊಬ್ರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಏನು ಮಾಡ್ತಾ ಇದ್ದೀರಾ? ಏನನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ? ಒಳ್ಳೇದಂತೂ ಮಾಡಲ್ಲ, ಅಭಿವೃದ್ಧಿ ಮಾಡಲ್ಲ, ಆಡಳಿತ ಮಾಡಲ್ಲ, ಗುಣಮಟ್ಟದ ಶಿಕ್ಷಣ ಕೊಡಲ್ಲ, ಆರೋಗ್ಯ ಕೊಡಲ್ಲ, ಮನೆ ಕೊಡಲ್ಲ, ನೀರು ಕೊಡಲ್ಲ, ಏನೂ ಕೊಡಲ್ಲ. ಬಾಯಿಗೆ ಮಣ್ಣನ್ನು ಹಾಕ್ತೀರಾ ನೀವು? ಏನನ್ನು ಮಾಡ್ತಾ ಇದ್ದೀರಾ? ಬರೀ ರಾಜಕೀಯ ರಾಜಕೀಯ ದುರುದ್ದೇಶ. ಆರ್ಡರ್ ಸರ್ಕಾರ ಅಂದ್ರೆ ಈ ರೀತಿ ರಾಜಕೀಯ ಪ್ರೇರಿತವಾಗಿ ದುರುದ್ದೇಶದಿಂದ ಸಮಾಜವನ್ನ ನಿರ್ನಾಮ ಮಾಡುವಂಥ ಈ ಪ್ರಯತ್ನವನ್ನ ನಾನು ಸಂಪೂರ್ಣವಾಗಿ ಖಂಡಿಸ್ತೀನಿ. ಇಂಥ ಯಾವುದೇ ವ್ಯಕ್ತಿಗಳಿಗೆ ಕ್ಷಮೆ ಇಲ್ಲದೆ ಅವ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಈ ತಕ್ಷಣ, ಈ ಈ ಸಂದರ್ಭದಲ್ಲಿ ಈ ತಕ್ಷಣನೇ ಕ್ರಮ ವಹಿಸಬೇಕು ಅಂತ ಸರ್ಕಾರವನ್ನ, ಗೃಹ ಸಚಿವರೇ ನೀವೇನಾರು ಎದ್ದಿದ್ರೆ ಆಕ್ಟ್ ಮಾಡಿ, ನಿಮ್ಮ ಅನುಭವಕ್ಕೆ ಯಾರ ಗೌರವ ತರಲಿ. ಇವತ್ತು ಇಂಥ ಕೆಲಸಗಳಿಗೆ ಯಾಕೆ ಮುಖ್ಯಮಂತ್ರಿ ಪೂರ್ಣ ಅವಧಿ ಆಗುತ್ತೆ, ಮುಖ್ಯಮಂತ್ರಿ ಇವರಾಗ್ತಾರೆ, ಈ ಲೋಕದಲ್ಲಿ ಇದ್ದೀರ ಜನ ಇಂಥ ಗೊಂದಲದಲ್ಲಿ, ಸಮಸ್ಯೆಗಳಲ್ಲಿ, ಗಲಭೆಗಳಲ್ಲಿ, ಈ ಘರ್ಷಣೆಗಳಲ್ಲಿ ಸಿಗಾಕೊಳ್ಳುವಂಥದ್ದು ಬೇಡ ಅಂತ ಬಹಳ ಸ್ಪಷ್ಟವಾಗಿ ಮತ್ತೊಮ್ಮೆ ಹೇಳ್ತೀನಿ.
ಸರ್, ಇವತ್ತಿನ ಬೆಂಗಳೂರಿನಲ್ಲಿ ಜಾತಿ ಗಣತಿ ಆರಂಭವಾಗ್ತಾ ಇದೆ. ಸಹಜವಾಗಿಯೇ ಒಂದು ಒಂದಿಷ್ಟು ನಿರೀಕ್ಷೆಗಳಿದೆ. ಅದ್ರ ಜೊತೆ ಜೊತೆಗೆ ಈಗಾಗಲೇ ಆಗಿರುವಂತಹ ಬೆಳವಣಿಗೆಗಳನ್ನು ನೋಡಿದರೆ ಏನ್ ಹೇಳ್ತೀರಿ? ಅಥವಾ ಕಾಂಗ್ರೆಸ್ ನಾಯಕರು ಕೂಡ ಮಾತನಾಡಿದ್ದಾರೆ. ಅವ್ರು ಹೇಳ್ತಾ ಇರುವಂತದ್ದು ಬಿಜೆಪಿ ಅನಗತ್ಯವಾಗಿ ಕನ್ಫ್ಯೂಸ್ ಮಾಡ್ತಾ ಇದೆ ಜಾತಿ ಗಣತಿ ವಿಚಾರದಲ್ಲಿ. ಜೊತೆಗೆ ಯಾವುದೇ ಸಾಮಾಜಿಕವಾಗಿರುವಂತಹ ಯಾವುದೇ ಯೋಜನೆಗಳನ್ನ ರದ್ದು ಮಾಡಲ್ಲ, ಬಿಜೆಪಿ ಗೊಂದಲ ಸೃಷ್ಟಿ ಮಾಡ್ತಿದೆ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ರು.
ನೋಡಿ, ಗೊಂದಲ ಗೊಂದಲ ಸಮಾಜ ಒಡೆಯೋರು, ದೇಶ ಒಡೆಯೋ ಕೆಲಸ, ಅಥವಾ ತುಷ್ಟೀಕರಣ ರಾಜಕಾರಣ, ಜಾತಿ ಜಾತಿ ಮೇಲೆ ಎತ್ಕಟ್ಟೋ ಕೆಲಸ, ಧರ್ಮ ಧರ್ಮ ಮೇಲೆ ಎತ್ಕಟ್ಟೋಂಥವ್ರು, ಭಾಷೆಗಳನ್ನು ಭಾಷೆ ಮೇಲೆ ಎತ್ಕಟ್ಟೋಂಥವ್ರು. ಒಂದು ಕಡೆ ವಿವಿಧತೆಯಲ್ಲಿ ಏಕತೆ ಹೇಳ್ತಾರೆ, ವಿವಿಧತೆಯಲ್ಲಿ ವಿವಿಧತೆಯನ್ನು ಮಾಡೋಂಥವ್ರು ಇದ್ದಾರೆ. ಅಂತ ಮಹಾನ್ ಭಾವರೇ ಕಾಂಗ್ರೆಸ್ ಪಕ್ಷದವರು. ಇವ್ರಿಗೆ ಏನಾರು ಕೊಡಿ, ಇವ್ರಿಗೆ ತೃಪ್ತಿ ಅನ್ನೋದಿಲ್ಲ. ಯಾರು ಸಮಾಧಾನವಾಗಿ ನೆಮ್ಮದಿಯಿಂದ ಬಾಳಬಾರದು ಅನ್ನುವಂಥದ್ದೇ ಬಹಳ ಸ್ಪಷ್ಟ ಉದ್ದೇಶ. ಇವರು ಸನ್ಮಾನ್ಯ ಜ್ಞಾನಿಗಳು ಯಾರಿದ್ದಾರೋ ಈ ಸರ್ಕಾರದಲ್ಲಿ, ಇವತ್ತು ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ಮಾಡ್ತಿದಾರೋ ಇಲ್ವಾ? ಅಧಿಕಾರ ಇರೋದು ಯಾರಿಗೆ ಜಾತಿ ಗಣತಿಯನ್ನು ಮಾಡಲಿಕ್ಕೆ? ನಿಮಗೆ ಅಧಿಕಾರ ಇದೆಯಾ? ಅಧಿಕಾರ ಇಲ್ಲದೆ ಯಾಕೆ ಮಾಡ್ತಾ ಇದ್ದೀರಾ? ಕಾನೂನಾತ್ಮಕವಾಗಿ ನಿಮ್ಗೆ ಏನಾರ ಇವತ್ತು ತೀರ್ಪು ಕೊಟ್ಟಿರೋದಕ್ಕ ಬೆಂಚಿಂದ ಚೀಫ್ ಜಸ್ಟಿಸ್ ತೀರ್ಮಾನ ಕೊಟ್ಟಿರುವಂಥದ್ದು ವಾಲಂಟರಿ ಆಗಿ ಮಾಡ್ಬೋದು, ಸ್ವ ಇಚ್ಛೆಯಿಂದ ಮಾಡ್ಬೋದು ಅಂತ ನ್ಯಾಯಾಲಯ ತೀರ್ಪು ಕೊಟ್ಟಿದ್ದಾರೆ. ಇದು ಕಡ್ಡಾಯ ಅಲ್ಲ.
ಹಾಗಾದ್ರೆ ಇದು ಪರಿಪೂರ್ಣವಾಗಿರುವಂಥ ಜಾತಿ ಗಣತಿ ಎಲ್ಲಾಗುತ್ತೆ, ಜನಗಣತಿ ಎಲ್ಲಾಗುತ್ತೆ, ಮಾಹಿತಿಗಳನ್ನು ನಾವು ಎಲ್ಲಿಂದ ಪಡೆಯೋಕ್ಕಾಗುತ್ತೆ? ಅರವತ್ತು ಕಾಲಮ್ಗಳನ್ನು ಇಟ್ಕೊಂಡು. ಹಾಗಾಗಿ ಇವತ್ತು ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮಗೆ ಕಾನೂನಲ್ಲಿ ಅವಕಾಶ ಇಲ್ದರೂ ಮಾಡ್ಲಿಕ್ಕೆ ಮುಂದೆ ಹೋಗಿದ್ದೀರಾ. ನಾನು ಜನರಲ್ಲಿ ಕೇಳೋದು, ಈ ಜಾತಿ ಗಣತಿ ಇವ್ರು ಏನೇ ಗಣತಿ ಮಾಡ್ತಿದ್ರೋ ಭಾಗವಹಿಸಿ ಅಂತಲೇ ಹೇಳ್ತೀನಿ.
ಸರ್, ಇಲ್ಲಿ ಎರಡು
ಆದರೆ ಇದು ಕಾನೂನಾತ್ಮಕವಾಗಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಕಾನೂನಾತ್ಮಕವಾಗಿಲ್ಲ, ಕಾನೂನಾತ್ಮಕವಾಗಿಲ್ಲ, ಇದು ಸಮಾಜಕ್ಕೆ ಪೂರಕವಾಗಿ ಇಲ್ಲ. ಮಾಡ್ತಿದ್ದಾರೆ, ಎಲ್ಲರೂ ಭಾಗವಹಿಸೋಣ. ಯಾಕೆಂದರೆ ಭಾಗವಹಿಸದೇ ಇದ್ರೂ ತಪ್ಪಾಗುತ್ತೆ. ಹಾಗಾಗಿ ಇವತ್ತು ಸರ್ಕಾರ ಎಡವಟ್ಟು ಮಾಡಿದ್ದಾರೆ, ಸರ್ಕಾರ ದುರುದ್ದೇಶದಿಂದ ಮಾಡ್ತಿದ್ದಾರೆ. ಇವರು ದುರುದ್ದೇಶದಲ್ಲೂ ನಾವು ಸದುದ್ದೇಶದಲ್ಲಿರಬೇಕು. ಕಾಂಗ್ರೆಸ್ ಅವ್ರಿಗೆ ಯಾವಾಗಲೂ ದುರುದ್ದೇಶ, ನಮಗೆ ಸದುದ್ದೇಶವಾಗಿರಬೇಕು. ಹಾಗಾಗಿ ನಾನು ಸಮಾಜದಲ್ಲಿ ಕೇಳ್ಕೊತೀನಿ, ಕಾಂಗ್ರೆಸ್ ದುರುದ್ದೇಶದಿಂದ ಎಡವಟ್ಟು ಕೆಲಸ ಮಾಡ್ತಿದ್ದಾರೆ, ಆದರೆ ನಾವು ಸದುದ್ದೇಶದಿಂದ ಒಳ್ಳೆಯದಾಗಿ ಇದನ್ನು ಸದ್ಬಳಕೆಯನ್ನು ಮಾಡುವಂಥ ಕೆಲಸದಲ್ಲಿ ನಾವು ಭಾಗಿಗಳಾಗಿರೋಣ. ಹಾಗಾಗಿ ಇವ್ರು ಹೇಳ್ತಾರೆ ನಾವೇನು ದುರ್ಬಳಕೆ ಮಾಡಲ್ಲ. ಇವತ್ತು ಪಾಪ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿರೋರ್ದೆಲ್ಲ ಎಲ್ಲ ಬಿ ಪಿ ಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಯಾರು ಮಹಾನುಭಾವರು? ಯಾವುದೋ ಒಂದು ಸಾಲಕ್ಕೆ, ಯಾವುದೋ ಒಂದು ಉದ್ದೇಶಕ್ಕೆ ಏನೋ ಒಂದು ಇನ್ಕಮ್ ಸರ್ಟಿಫಿಕೇಟು ಮಾಡಿಸ್ಕೊಂಡಿರ್ತಾರೆ. ಆ ಮಾಡಿಸ್ಕೊಂಡಿರೋ ಇನ್ಕಮ್ ಸರ್ಟಿಫಿಕೇಟ್ನೆಲ್ಲ ತಗೊಂಡು ಜಿ ಎಸ್ ಟಿ ಒಂದು ಫೈಲಿಂಗ್ ಮಾಡಿದ್ರೆ ಸಾಕು. ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಮಾಡಲಿಲ್ಲ ಅಂದರೆ ಯಾವ ಬ್ಯಾಂಕ್ ಸಾಲ ಕೊಡ್ತಾರೆ? ಆದಾಯ ಬಂದಿದೆಯೋ ಇಲ್ವೋ income tax filing, G S T filing ಮಾಡಿದ್ರೆ ಅಥವಾ ಒಂದು ಆದಾಯ ಪತ್ರವನ್ನು ತೊಗೊಂಡಿದ್ರೆ ಕ್ಯಾನ್ಸಲ್ ಮಾಡ್ತಿರೋರು ಯಾರು? ನಾವಾ? ಸರ್ಕಾರದಲ್ಲಿರೋರಾ? ಸರ್ಕಾರದಲ್ಲಿರೋರು ಯಾರು? ಜನಕ್ಕೆ ಭಯ ಹುಟ್ಟಿದೆ, ಇವ್ರು ಏನಪ್ಪ ಏನು ಮಾತಾಡಬೇಕು, ಏನು ಬಿಡಬೇಕು, ಏನು ಹೇಳಿದ್ರು ನಮ್ಮೆಲ್ಲ ಅನುಕೂಲತೆ, ಸರ್ಕಾರ ಕೊಡ್ತಿರೋಂಥ ಎಲ್ಲ ಅನುಕೂಲತೆ, ಎಲ್ಲ ಭಾಗ್ಯಗಳನ್ನು ಹಿಂದೆ ಪಡೆದು ಮೂರು ನಾಮ ಹಾಕ್ಲಿಕ್ಕೆ ರೆಡಿ ಇದ್ದಾರೆ. ಹೆಸರು ಮಾತ್ರ ಭಾಗ್ಯ, ನಮ್ಮ ದೌರ್ಭಾಗ್ಯ ಆಗುತ್ತೆ. ಈ ಸೆನ್ಸಸ್, ಈ ಸರ್ವೆ ನಮ್ಮ ದೌರ್ಭಾಗ್ಯ ಆಗತ್ತೆ ಅನ್ನುವಂಥದ್ದು ಇವತ್ತು ಸರ್ಕಾರ ಈ ಒಂದು ಸರ್ವೆ ಮೂಲಕನೂ ಯಾರ್ಯಾರಿಗೆ ಸರ್ಕಾರದ ವೆಲ್ಫೇರ್ ಪ್ರೋಗ್ರಾಮ್ ಅನುಕೂಲತೆ ಸಿಗ್ತಿದೆಯೋ ಅವೆಲ್ಲವನ್ನು ಹಿಂದೆ ಪಡೀಲಿಕ್ಕೆ ಮಾಡ್ತಿರೋಂಥ ಹುನ್ನಾರ ಅನ್ನುವಂಥನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟ.
ಸರ್, ಈಗ ಸರ್ ಎರಡು ವಿಚಾರ ಇದೆ. ಒಂದ್ ಕಡೆಗೆ ಇದು ಸ್ವಇಚ್ಛೆಯಿಂದ ಮಾತ್ರ ಭಾಗವಹಿಸೋದು ಕಡ್ಡಾಯ ಅಲ್ಲ ಅಂತ ಹೇಳ್ತೀರಿ. ಈಗ ಬಿಬಿಎಂಪಿ ಸಾರಿ ಬೆಂಗಳೂರು ವ್ಯಾಪ್ತಿಯಲ್ಲಿ ಇವತ್ತಿಂದ ಆರಂಭ ಆಗಿದೆ ಸರ್. ಈಗ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಹೇಳೋದಾದ್ರೆ, ಈಗಾಗಲೇ ಗ್ರೇಟರ್ ಬೆಂಗಳೂರು ಚುನಾವಣೆ ಸೇರಿದಂತೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಸುಪ್ರೀಂ ಕೋರ್ಟ್ನ ಮಹಾರಾಷ್ಟ್ರದ ಆದೇಶ, ಅಂದ್ರೆ ಮಹಾರಾಷ್ಟ್ರ ಪ್ರಕರಣದಲ್ಲಿರುವಂತಹ ಆದೇಶ ನೋಡಿದ್ರೆ ಸ್ಥಳೀಯವಾಗಿ ನಿಮ್ಗೆ ಡಾಟಾ ಇರಬೇಕು ರಿಸರ್ವೇಶನ್ ಕೊಡೋದಕ್ಕೆ ಅಂತ. ಈಗ ಸ್ವಇಚ್ಛೆಯಿಂದ ಭಾಗವಹಿಸಿದ್ರೆ ಮಾತ್ರ ಕಡ್ಡಾಯ ಅಲ್ಲ ಅಂತ ಒಂದ್ ಕಡೆ ನೀವು ಹೇಳಿದ್ರೆ, ಅಥವಾ ಸರಿಯಾದಂತಹ ಡಾಟಾ ಅಲ್ಲದೆ ಮುಂದೆ ಜಿ ಬಿ ಎಲೆಕ್ಷನ್ಗೆ ರಿಸರ್ವೇಶನ್ ಕೊಡೋದಾಗ್ಲಿ ಅಥವಾ ಉಳಿದಂತ ಪ್ರಕ್ರಿಯೆ ಹೇಗೆ ಮಾಡ್ಬೇಕಾಗತ್ತೆ?
ಬಹಳ ಒಳ್ಳೆ ಪ್ರಶ್ನೆನೇ ಕೇಳಿದ್ದೀರಾ. ಆದರೆ ತೀರ್ಮಾನ ಕೊಟ್ಟಿರೋದು ಇವ್ರಿಗೆ ಯಾವ ಅಧಿಕಾರ ಇಲ್ಲ. ಎಂಪೆರಿಕಲ್ ಡಾಟಾ ಎಂಪಿರಿಕಲ್ ಡಾಟಾ ಇವನ್ ಕೋರ್ಟಿಗೆ ಕೊಡಬೇಕು ಅಂದರೆ ಇವ್ರಿಗೆ ಯಾವ ಅಧಿಕಾರ ಇಲ್ಲ. ಇದನ್ನು ಮಾಡಿದ್ರೆ ಇದಕ್ಕೆ ಡಾಟಾಗೆ ಮಾನ್ಯತೆ ಇದೆಯಾ?
ಅವ್ರು ಜಾತಿ ಗಣತಿ ಮಾಡ್ತಿಲ್ಲ, ಸಾಮಾಜಿಕ ಸಾಮಾಜಿಕ ಸಮೀಕ್ಷೆ ಅಂತಿದ್ದಾರೆ.
ಅಲ್ಲ, ಏನು ಸಾಮಾಜಿಕ ಸಮಸ್ಯೆ ಅಂದರೆ ಸಮೀಕ್ಷೆ ಅಂದರೆ ಇನ್ನೇನು? ಸಾಮಾಜಿಕ ಸಮೀಕ್ಷೆ ಅಂತ ಮಾಡ್ತಿರೋದೇನು ಇವರು? ಇದು ನಾನು ಹೇಳ್ತಿರೋದಲ್ಲ, ಯಾವುದಕ್ಕೆ ಕಾನೂನಾತ್ಮಕವಾಗಿ ನನ್ನ ಮಾತಲ್ಲ ಇದು, ನಾನು ವ್ಯಕ್ತಪಡಿಸ್ತಿರೋದು ಕಾನೂನನ್ನ. ಕಾನೂನಾತ್ಮಕವಾಗಿ ಯಾವ ಒಂದು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲದನ್ನು ಮಾಡಿದಾಗ ಎಂಪೆರಿಕಲ್ ಡೇಟಾ ಒಂದು ಇವ್ರು ತಯಾರು ಮಾಡಲಿಕ್ಕೆ ಎಲೆಕ್ಷನ್ ಇರೋದು ಯಾವಾಗ, ರಿಸರ್ವೇಷನ್ ಇವ್ರು ಮಾಡೋದು ಯಾವಾಗ, ಇದೆಲ್ಲ ಬಂದಾದ್ಮೇಲೆ ಮಾಡ್ತಾ ಇದ್ದಾರಾ? ಮತ್ತೆ ಈ ಡೇಟಾ ಸ್ವಇಚ್ಛೆಯಿಂದ ಕೊಡೋದಾಗಿರ್ಬೇಕಾದ್ರೆ ನಾನು ಹೇಳಿರೋದಲ್ಲ, ಕಾನೂನಾತ್ಮಕವಾಗಿ ನ್ಯಾಯಾಲಯ ಕೊಟ್ಟಿರೋ ತೀರ್ಮಾನ ಹೇಳ್ತಿರೋದು, ನನ್ನ ತೀರ್ಮಾನ ಅಲ್ಲ ಇದು. ನ್ಯಾಯಾಲಯ ಕೊಟ್ಟಿರೋ ತೀರ್ಮಾನ ಸ್ವಇಚ್ಛೆಯಿಂದ ಕೊಡಬೇಕು ಅಂತ ಹೇಳಿದಾಗ ಅದಕ್ಕೆ ಹೇಳಿದ್ದು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಕಾನೂನಾತ್ಮಕವಾಗಿ ಕಡ್ಡಾಯವಾಗಿ ಮಾಡೋಂಥ ಪ್ರಕ್ರಿಯೆಗೆ ಮಾನ್ಯತೆ ಇದೆಯೋ ಇವ್ರು ಮಾಡೋಂಥದಕ್ಕಿದೆಯೋ? ಕೇಂದ್ರ ಸರ್ಕಾರ ಮಾಡೋ ಡೇಟಾ ತೊಗೊಂಡು ಮಾಡ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ. ಯಾರನ್ನ ಅಡ್ಡ ಬರ್ಬಣ್ಣ ಅಡ್ಡ ಬಂದಿದ್ದಾರಾ?
ಅಲ್ಲ, ಸ್ಥಳೀಯ ಸಂಸ್ಥೆ ಚುನಾವಣೆ ಈಗಾಗಲೇ ಇನ್ನೂ ಒಂದು ವರ್ಷ ಮುಂದೂಡ್ಬೇಕು ಅದನ್ನ.
ಮುಂದೂಡಿ ಅಂತ ಅಲ್ಲ, ಇದುವರೆಗೂ ಏನಿದೆಯೋ ಇವಾಗ ಇತ್ತಲ್ಲ, ಬೇರೆ ಬೇರೆ ಡೇಟಾಗಳು ಏನಿತ್ತಲ್ಲ, ಇದುವರೆಗೂ ನಡೆದಿರ್ಲಿಲ್ವ ರಿಸರ್ವೇಷನ್ನು? ಇವಾಗ ಏನು ರಿಸರ್ವೇಷನ್ ನಡೆದಿತ್ತಲ್ಲ ಬೇರೆ ಒಂದು ಆಯೋಗದಲ್ಲ ಅಡಿಯಲ್ಲಿ ಈ ಮಾಹಿತಿಯನ್ನು ಕೊಡುವಂಥದ್ದಾಗಿದೆ. ಆ ಮಾಹಿತಿಯ ಪ್ರಕಾರವಾಗಿ ಈಗೇನು ಏನು ರಿಸರ್ವೇಷನ್ ಅನ್ನು ಮಾಡಬೇಕಾಗಿದೆ ಆ ಪ್ರಕಾರದಲ್ಲಿ ಮಾಡಲಿ.
ಸರ್, ಆ ಆ ವರದಿಗೆ ಅಬ್ಜೆಕ್ಷನ್ ಇದೆಯಲ್ಲ ಸರ್, ಬಿಜೆಪಿ ಸೇರಿದಂತೆ ಬೇರೆ ಬೇರೆ ಸಮುದಾಯಗಳ ಕಾಂತರಾಜು ವರದಿ ಕಾಂತರಾಜು ವರದಿ ಸರಿ ಇಲ್ಲ, ಡಾಟಾ ಸರಿ ಇಲ್ಲ ಅಂತ ಒಕ್ಕಲಿಗರು ಹೇಳಿದ್ದಾರೆ, ಲಿಂಗಾಯತರು ಹೇಳಿದ್ದಾರೆ, ಒ ಬಿ ಸಿ ಬರೋರು ಹೇಳಿದ್ದಾರೆ.
ನಾವ್ಯಾವುದು ನಮ್ದೇನು ಯಾ
ಹೀಗಾಗಿ ಅದೇ ಡಾಟಾದ ಮೇಲೆ ಹೇಗೆ ನೀವು ರಿಸರ್ವೇಶನ್ ಕೊಡ್ತೀರಿ, ಹೇಗೆ ಚುನಾವಣೆ ಮಾಡ್ತೀರಿ?
ಅದು ನಾಗಮೋಹನ್ ನಾಗಮೋಹನ್ ದೋಸ್ ನಾಗಮೋಹನ್ ದಾಸ್ದಲ್ಲ ರೀ, ಕಾಂತರಾಜದು ಅಲ್ಲ ರೀ, ಕಾಂತರಾಜದಲ್ಲ.
ಅಲ್ಲಲ್ಲ, ಕಾಂತರಾಜು ನಾನು ಹೇಳೋದು.
ಅದ್ರ ಮುಂದದಲ್ಲಿ ನಾವೊಂದು ಆಯೋಗ ಮಾಡಿದ್ವಲ್ಲ, ನ್ಯಾಯಮೂರ್ತಿಗಳಾದಂಥ ಒಬ್ಬರು ಆಯೋಗವನ್ನು ಮಾಡಿ ಅದನ್ನು ಸಬ್ಮಿಟ್ ಮಾಡೋಂಥದ್ದಾಗಿದೆ. ಅದು ಆಲ್ರೆಡಿ ಕ್ಯಾಬಿನೆಟ್ನಲ್ಲಿ ಎಕ್ಸೆಪ್ಟ್ ಮಾಡಿ ಮುಂದಕ್ಕೆ ಹೋಗಿರುವಂಥದ್ದಿದೆ. ಇವ್ರದ್ದು ಅದನ್ನು ಆಲ್ರೆಡಿ ಮುಂದೆ ಹೋಗಿರುವಂಥದ್ದಿದೆ. ಹಾಗಾಗಿ ಅದ್ರ ಬಗ್ಗೆ ಯಾವುದೂ ತಕರಾರಿಲ್ಲ. ಇವರು ಸುಮ್ಮನೆ ಏನೇನೋ ಬೇರೆ ಬೇರೆ ಕಾರಣಗಳು ಕೊಡ್ತಾ ಇದ್ದಾರೆ. ಆದರೂ ಸಹ ನಾವು ಹೇಳ್ತಾ ಇದ್ದೀವಲ್ಲ, ಈ ಕಡ್ಡಾಯ ಇಲ್ಲದೇ ಇದ್ರೂ ಕಾನೂನಾತ್ಮಕ ಇಲ್ಲದೇ ಇದ್ರೂ ಎಲ್ಲಾರನ್ನೂ ಭಾಗವಹಿಸಿ ಅಂತ ಹೇಳ್ತಾ ಇದ್ದೀವಿ. ಇವ್ರಂಗೆ ಎಡವಟ್ಟು ಗಿರಾಕಿಗಳಲ್ಲ ನಾವು. ದುರುದ್ದೇಶ ಯಾಕೆಂದ್ರೆ ಇವತ್ತೆಲ್ಲೋ ಒಂದು ಕಡೆ ಭಾಗವಹಿಸ್ತೇನೆ, ಮಾಹಿತಿ ಕೊರತೆ ಆಗೋದು ಬೇಡ, ಮಾಹಿತಿಗಳು ಸಂಪೂರ್ಣವಾಗಿರಲಿ, ಎಲ್ಲರೂ ಭಾಗವಹಿಸಿ ಅಂತ ಹೇಳ್ತಾ ಇದ್ದೀವಿ. ಇವ್ರು ಎಡವಟ್ಟು ಕೆಲಸ ಮಾಡ್ತಿದ್ದಾರೆ, ಮಾಡ್ತಿರೋ ವ್ಯಕ್ತಿಗಳಿಗೆ ಏನು ಮಾಡೋಣ? ಇಂಥ ಬಂಡ್ರ ಸರ್ಕಾರ, ಈ ಬಂಡ್ರ ಸರ್ಕಾರ ರಾಜಕೀಯ ಪ್ರೇರಿತವಾಗಿ ದುರುದ್ದೇಶ ಪ್ರೇರಿತವಾಗಿರುವಂಥ ಈ ಕಾಂಗ್ರೆಸ್ ಪಕ್ಷಕ್ಕೆ ಏನು ಹೇಳಿದ್ರು ಅವರು ಅದೇ. ಆದರೂ ನಾವು ಸಮಾಜದ ಹಿತವನ್ನು ಗಮನದಲ್ಲಿಟ್ಕೊಂಡು ಭಾಗವಹಿಸಿ ಅಂತ ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ಗಮನದಲ್ಲಿಟ್ಕೊಂಡು ಇವರೇನೋ ಕೆ ದುರುದ್ದೇಶದಿಂದ ಹೇಳ್ತಾರೆ ಅಂತ ನಾವು ಮಾಡೋಕ್ಕಾಯ್ತದ?
ಇವರು ತೇಜಸ್ವಿ ಅವರು ಭಾಗವಹಿಸಬೇಡಿ ಅಂತ ಹೇಳ್ತಾರೆ ಸರ್. ಕೇಂದ್ರ ಸಚಿವರಾಗಿರ್ತಕ್ಕ ಪ್ರಹ್ಲಾದ್ ಜೋಶಿ ಅವರು ಮಾಹಿತಿ ಕೊಡಬೇಡಿ ಅಂತ ಹೇಳ್ತಾರೆ.
ಹ್ಞೂ ಸರ್, ಕಾನೂನಾತ್ಮಕವಾಗಿಲ್ಲ.
ಅದಕ್ಕೆಲ್ಲ ನೀವು ಒಂದ್ ಕಡೆ ಭಾಗವಹಿಸಿ ಅಂತೀರಿ, ಅವ್ರು ಭಾಗವಹಿಸಬೇಡಿ ಅಂತ ಹೇಳ್ತಾರೆ, ಮಾಹಿತಿ ಕೊಡಬೇಡಿ ಅಂತ ಹೇಳ್ತಾರೆ.
ಇವಾಗ ಏನಾಗುತ್ತೆ ಆನಂದ್ರೆ, ಇವತ್ತು ಭಾಗವಹಿಸಿಲ್ಲ ಅಂದ್ಕೊಳ್ಳಿ, ಅಲ್ಲಿ ಪೂರ್ತಿ ಮಾಹಿತಿ ಸಿಗುತ್ತಾ?
ಸರ್, ಅಂದ್ರೆ ಈಗ ಕಾನೂನಾತ್ಮಕವಾಗಿ
ಅಲ್ಲ ಅಲ್ಲ, ಕಾನೂನಾತ್ಮಕವಾಗಿ ಇಲ್ಲದೇ ಇದ್ರೂ ಸಹ ಎಡವಟ್ಟು ಮಾಡ್ತಿರುವಂಥ ಈ ಕಾಂಗ್ರೆಸ್ ಅವ್ರದ್ದು ಎಲ್ಲ ಒಂದ್ ಕಡೆ ಯಾರಿಗೂ ಜನಕ್ಕೆ ಅನ್ಯಾಯ ಆಗಬಾರ್ದು, ಇವ್ರು ಎಡವಟ್ಟಿನ ಮಾಹಿತಿನ ಇಟ್ಕೊಂಡು ಎಡವಟ್ಟಿನ ಕೆಲ್ಸಗಳು ಮಾಡಬಾರ್ದು. ಇವತ್ತು ಈ ಸ್ಪಷ್ಟತೆ, ಈ ಎಡವಟ್ಟಿನ ಕೆಲಸ ಮಾಡ್ತಿರುವಂಥ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಿದ್ದೀವಲ್ಲ, ಇವ್ರು ಕಾನೂನಾತ್ಮಕವಾಗಿ ಅವಕಾಶ ಇಲ್ಲ. ಇವ್ರು ಹೇಳ್ತಾರೆ ಸರ್ವೆ ಅಂತಾರೆ, ಸರ್ವೆ ಅಂತ ಹೇಳ್ಬಿಟ್ಟು ಜಾತಿ ಗಣತಿ ಮಾಡ್ತಾರಾ? ಈಗ ಸರ್ವೆನಲ್ಲಿ ಇವ್ರಿಗೆ ಯಾವಾಗ ಜಾತಿ ಗಣತಿ ಮಾಡುವಂಥ ಅಧಿಕಾರ ಇಲ್ಲ, ಮಾಡ್ತಾ ಇದ್ದಾರೆ. ಅದನ್ನು ಎಂಪಿರಿಕಲ್ ಡೇಟಾ ಅಂತ ಕರೆಯೋಕ್ಕಾಗ್ತದ? ಅದ್ರ ಮೇಲೆ ರಿಸರ್ವೇಷನ್ ಕೊಡೋಕ್ಕಾಗತ್ತಾ? ಆದರೂ ಎಡವಟ್ಟು ಮಾಡ್ತಿದ್ದಾರೆ. ಎಲ್ಲ ಒಂದ್ ಕಡೆ ಜನ ಗೊಂದಲ ನಿರ್ಮಾಣ ಆಗಬಾರ್ದು, ಇವರೇನೋ ತಪ್ಪು ಮಾಡ್ತಿದ್ದಾರೆ, ಆ ತಪ್ಪಲ್ಲಿ ಇನ್ನೂ ತಪ್ಪು ಆಗೋದು ಬೇಡ, ಎಲ್ಲ ಒಂದ್ ಕಡೆ ಭಾಗವಹಿಸಿ ಅಂತ ನಾವು ಹೇಳ್ತಾ ಇದ್ವಿ ಅಷ್ಟೆ.
ನೀವು ಭಾಗವಹಿಸ್ತೀರಾ ಸರ್? ನಿಮ್ಮ ಮನೆಗೆ ಬಂದ್ರೆ ಇವತ್ತು ಮಾಹಿತಿ ಕೊಡ ತಗೊಳ್ತಾ ಇದ್ದಾರೆ, ನೀವು ನಿಮ್ಮ ಮನೆಗೆ ಬಂದ್ರೆ ಭಾಗವಹಿಸ್ತೀರಾ? ಯಾಕಂದ್ರೆ ಅಬ್ದುಲ್ ಭಾಗವಹಿಸ್ತಾ ಇಲ್ಲ, ಜೋಶಿ ಅವರು ಭಾಗವಹಿಸ್ತಾ ಇಲ್ಲ.
ನೀವು ಇದು ತುಂಬಾ ಸಲ ಕೇಳ್ತಾ ಇದ್ದೀರಿ, ಇನ್ನು ಎಷ್ಟು ಸಲ ಎಲ್ಲ ನಾ ಎಷ್ಟು ನಾನು ಹೇಳ್ತಾ ಇದ್ದೀನಿ, ಜನನೇ ಭಾಗವಹಿಸಿ ಅಂತ ಹೇಳಿದಾಗ ನಾನು ಭಾಗವಹಿಸ್ತಾ ಇರ್ತೀನಾ?
ನೀವು ಒಂದೇ ಸಲ ನೀವು ಭಾಗವಹಿಸ್ತೀರಾ ಅಷ್ಟೇ.
ಅಲ್ಲ ರೀ, ನಾವು ಇನ್ನೊಬ್ಬರಿಗೆ ಭಾಗವಹಿಸಿ ಅಂತ ಹೇಳಿದಾಗ ನಾನೇ ಭಾಗವಹಿಸ್ತಾ ಇರ್ತೀನ?
ಬಿಜೆಪಿಯ ಪ್ರಭಾವಿ ನಾಯಕರೇ ಭಾಗವಹಿಸ್ತಾ ಇಲ್ಲ ಸರ್.
ಅಲ್ಲ ರೀ, ನಾವು ಇದು ಒಂದೇ ಅಲ್ಲ, ಏನಾರು ನಿಮ್ಮ ಮನೆಗೆ ಬಂದಾಗ ನೀವೇನಾರ ಖುದ್ದಾಗಿಲ್ಲ ಅಂದರೂ ಆನ್ಲೈನಲ್ಲಾರ ಭಾಗವಹಿಸಿ ಅಂತಲೂ ಹೇಳ್ತೀನಿ. ಇವತ್ತೇನೋ ಜನ ಬಂದು ನಿಮ್ಮ ಮನೆಗೆ ಸಮೀಕ್ಷೆ ಮಾಡಕ್ಕೆ ಬಂದಾಗ ನೀವಿಲ್ಲ, ನಿಮ್ಮ ಮನೆಯಲ್ಲಿ ಯಾರು ಜನ ಇಲ್ಲ, ಆನ್ಲೈನಲ್ಲೂ ಭಾಗವಹಿಸಿ ಅಂತೀನಿ. ಅರ್ಥ ಆಯ್ತಾ ಸರ್?
ಇನ್ನೊಂದು ವಿಚಾರ ಸರ್,
ನಾವು ಕಾಂಗ್ರೆಸ್ ಅವರಂಗೆ ಅವ್ರಿಗೆ ಯಾಕೆ ಇನ್ನು ಬೇರೆ ಬೇರೆ ಪದ ಹೇಳಿ, ನಾನು ನಾನು ಬೇರೆ ಬೇರೆ ಪದ ಹೇಳಿ ಇನ್ನೂ ಹೆಚ್ಚು, ಅವರು ಸಮಾಜಮುಖಿಗಳಲ್ಲ, ಸಮಾಜದ ಹಿತಕ್ಕಾಗಿಲ್ಲ. ಅವ್ರು ಏನಾರ ಆಗಲಿ ಸಮಾಜ ನಮ್ಗೆ ಅಧಿಕಾರ ಹಿಡಿಬೇಕು, ಜಾತಿ ಜಾತಿ ಮೇಲೆ ಎತ್ತು ಕಟ್ಟಬೇಕು, ಯಾರು ನೆಮ್ಮದಿಯಾಗಿ ಬಾಳಬಾರ್ದು. ಈಗ ಹೇಳೋರಲ್ಲ, I love Mohammed, ಎತ್ತು ಕಟ್ಟೋದು ಎತ್ತು ಕಟ್ಟೋದು ಏನು ಕಾರಣದಲ್ಲಿ ಮೆರವಣಿಗೆ ಮಾಡ್ತಿದ್ದಾರೆ ಹೇಳಿ ಅಪ್ಪ ಈ ಕಾಂಗ್ರೆಸ್ನವರು? ಯಾವ ಕಾರಣದಲ್ಲಿ ಮೆರವಣಿಗೆ ಮಾಡೋಕ್ಕೆ ನೀವು ಹೇಳಿ, ಈಗ ಯಾವ ಕಾರಣದಲ್ಲಿ ಮೆರವಣಿಗೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ? I love Mohammed ಮೆರವಣಿಗೆ ಮಾಡೋಕ್ಕೆ ಏನು ಅನುಮತಿ? ಏನು ಅನುಮತಿ ಪ್ರಶಾಂತ್ರೆ, ಚೆನ್ನಾಗೌಡ್ರೆ? ಏನೋ ನಿಮ್ಮಲ್ಲಿ ಬಳ್ಳಾರಿನಲ್ಲಿ ಬೇರೆ ಏನಾರು ಹಬ್ಬ ಇದೆಯಾ? ಬೆಳಗಾಂನಲ್ಲಿ ಏನಾರು ಬೆಳೆ ಬೇರೆ ಹಬ್ಬ ಇದೆಯಾ? ಏನಾರು ಬೇರೆ ಏನಾರು ಹಬ್ಬ ಇಟ್ಕೊಂಡಿದ್ದೀರಾ?
ಯಾವ ಹಬ್ಬನೂ ಇಲ್ಲ, ಇಸ್ಲಾಮಿಕ್ ಹಬ್ಬ ಯಾವುದೂ ಇಲ್ಲ.
ಏನೂ ಇಲ್ಲ. ಮತ್ತೆ ಇದು ಸತ್ಕಾರ್ಯನಾ?
ಇನ್ನೊಂದು ಮುಂದಿನ ಎಲ್ಲಾ ಚುನಾವಣೆಗೂ ಮೈತ್ರಿ ಮುಂದುವರಿಯುತ್ತೆ.
ಇದೇ ಮೊದಲೇ ಬರ್ಬಾದಾಗಿರೋ ಸರ್ಕಾರ, ಈ ಬರ್ಬಾದಾಗಿರೋ ಸರ್ಕಾರ ಇನ್ನೊಂದು ದುಡ್ಡು ಯಾಕೆ ಪಾಪ ವೇಸ್ಟ್ ಮಾಡ್ತೀರಾ, ದುಡ್ಡು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ನಿನ್ನೆ ದೇವೇಗೌಡರು ಹೇಳಿದ್ದಾರೆ ಸರ್, ಮುಂದಿನ ಎಲ್ಲಾ ಚುನಾವಣೆಗೂ ಮೈತ್ರಿ ಕಂಟಿನ್ಯೂ ಆಗುತ್ತೆ ಸರ್. ಹೀಗಾದಾಗ ಸ್ಥಳೀಯ ಸಂಸ್ಥೆಗಳು ಒಳಗೊಂಡಂತೆ ಹೀಗಾದಾಗ ಜಿಜಿ ವ್ಯಾಪ್ತಿಯಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಸೂಕ್ತ ಪ್ರಮಾಣ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ನಿಮಗಿದೆಯಾ ಸರ್?
ಸಂಪೂರ್ಣವಾಗಿದೆ, ಸಂಪೂರ್ಣ ವಿಶ್ವಾಸ ಇದೆ. ಮೈತ್ರಿ ಆಗದೆ ಶಕ್ತಿನ ಹೆಚ್ಚಿಸ್ಕೊಳ್ಳಿಕ್ಕೆ, ಹಾಗಾಗಿ ಈ ಮೈತ್ರಿಗಳು ಮುಂದಕ್ಕೆ ಹೋಗುವಂಥದ್ದಿದೆ. ನಮ್ಮ ರಾಜ್ಯ ಅಧ್ಯಕ್ಷರು ಈ ವಿಚಾರದಲ್ಲಿ ಭಾಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ. ನಮ್ಮ ರಾಜ್ಯ ಅಧ್ಯಕ್ಷರು ಹೇಳಿದ್ದಾರೆ, ಹಿರಿಯರಾಗಿರುವಂಥ ದೇವೇಗೌಡರು ವ್ಯಕ್ತಪಡಿಸ್ತಾರೆ. ನಾನು ಆ ಮಟ್ಟದಲ್ಲಿ ಏನಿಲ್ಲ, ಆದರೂ ಹೇಳಬೇಕಂದ್ರೆ ಭಾವನಾತ್ಮಕವಾಗಿ ನಾವು ಮೈತ್ರಿಯನ್ನು, ಎನ್ ಡಿ ಎ ಮೈತ್ರಿಗಳು ಮೈತ್ರಿಯಲ್ಲಿ ಪ್ರೀತಿ ವಿಶ್ವಾಸದಿಂದ ಒಟ್ಟಾಗಿ ಮುಂದಕ್ಕೆ ಹೋಗುವಂಥದ್ದಿದೆ. ಹೇಗೆ ಲೋಕಸಭಾ ಚುನಾವಣೆಯಲ್ಲಿ ಧೂಳಿ ಮಾ ಧೂಳು ಮಾಡಿದ್ವಲ್ಲ, ಇನ್ನೊಂದು ಮುಂದುವರೆದ ಭಾಗ ಧೂಳು ಧೂಳು ಮಾಡ್ಕೊಂಡು ಹೋಗ್ತೀವಿ, ಡೆಮಾಲಿಷ್.